ಅವ್ರ ಮನೆಗೆ ಯಾರಿಲ್ಲ ಬಾ, ನಿನಗ ನಾ ಹೆಲ್ಪ್ ಮಾಡ್ತಾನೆ. ಏನ ಸಂಗ್ಯಾ ಬಾಳ ಇಬ್ಬರ ನಮ್ಮ ಗೆಳೆತಾನ, ಯಾರ್ಯಾರಿಲ್ಲದಾಗ ಹಿರಿಯನ ಮನಿಗೆ ಹೋಗೋಣ, ನಾ ಹೊರಗ ಇರತೇನ. ಲೇ ಸಂಗ್ಯಾ, ನೀನ ಉಂಡು ಬಾರ್ಲೇ ಹುಗ್ಗಿ. ನೋಡ, ಆ ತಾಟಿಗೆ ತಕ್ಕ ಹಾಡು ಮೂಳ ಎದೆದ ಚಲಸ್ತೀರಿ. ಸಂಗ್ಯಾ ಬಾಳ್ಯ ಇಬ್ಬರ ಗೆಳತಾನ, ಸಂಗ್ಯಾ ಬಾಳ್ಯ ಇಬ್ಬರ ಗೆಳತಾನ, ಇಬ್ರು ಕೂಡಿ ಮನಿಗೆ ಹೋಗೋಣ, ನಾ ಬಾಗಿಲ ಗಿರತೇನ, ಇರತೇನ. ಮಾಸ್ತರ, ನೀ ಸಂಗ್ಯಾ ಹೌದಲ್ಲ? ಪಾರಮ್ಮ ನಮ್ಮಿಬ್ಬರ ಮಾತಿಗೆ ಮಳ್ಳಾದ್ಲ. ಆಕಿಗೆ ನೀ ಏನು ಬಹುಮಾನ ಕೊಟ್ಟು ಹೇಳ ನೋಡೋಣ. ಹೇಳ, ಚಂದ ಮಾಡ್ತಾನೆ. ನನ್ನ ಮುಂದೆ ಹರಿಯಾಡ್ತೀಯ ಕುಡುಗೋಲ ಹನುಮಂತಣ್ಣ. ಈಕಿನ ನೋಡಿ ತಿಂಡಿ ಬಿಟ್ಟೆ ಹಂಗ. ಏನ್ ಕೊಟ್ಟು ಹೇಳವ? ಒಂದು ದಿವಸ ಜಾತ್ರೆಗ ಕಟ್ಟಳ ಹೆಣ್ಣ. ಏ ಒಂದು ದಿವಸ ಜಾತ್ರೆಗ ಕಟ್ಟಳ ಹೆಣ್ಣ. ಆಕಿಯ ಮ್ಯಾಲ ಈ ಸಂಗ್ಯಾ ಮನಸ ಮಾಡ್ಯಾನ, ಇವ ಮನಸ ಮಾಡ್ಯಾನ. ಸಂಗ್ಯಾ, ಸಂಗ್ಯಾ ನನ್ನ ನಿನ್ನ ಗೆಳತಾನ, ಸಂಗ್ಯಾ ಬಾಳ ನಿನ್ನ ಗೆಳತಾನ, ಯಾರ್ಯಾರಿಲ್ಲದಾಗ ಇದನ್ನ ಮನೆಗೆ ಹೋಗೋಣ, ನಾ ಹೊರಗ ಇರತೇನ. ಸಂಗ್ಯಾ, ಏನು ಗೆಳೆಯ ನೀನು? ನೀನ ಉಂಡ ಬಾ, ನೀರು ಬರಂತ. ನಾ ಹೊರಗ ಇರತೇನ, ನಿನ್ನ ಒಳಗ ಬಿಡ್ತೇನ. ನಾ ಹೊರಗ ಇರತೇನ, ನಿನ್ನ ಒಳಗ ಬಿಡ್ತೇನ.
ಹೊರಗ ಇರತೇನ ಗಜಮ ಹೊಡೆದ ಬಾನಿ.
ಈ ಸಂಗ್ಯಾ ಬಾಳನ ಹಾಡ ಭಜನೆ ಒಳಗ ನಮ್ಮ ಚಂದ್ರು ಗುರುಗಳು ಭಾರಿ ಹಾಡಿದ್ರೆ ನೆನಪೈತೆ ನಿನ್ನ ಮಸರ. ಈರ್ಯನ ಹೆಂಡತಿ ಗಂಗಾ ಬಾಳ ಚಂದುಳ್ಳಾಕಿ. ಎಂತ ಹಾಡು ಅಡಿ ಪ್ರಾಸ ಮಂತೇಶ, ಈ ಕಡೆ ಹೊಳ್ಳಾಕ ಹೋಗೋಣ ನೀನು. ನೀ ಹಿರಿಯನು ಅಲ್ಲ, ಆ ನಾಟಕ ಸುದ್ದಿಗೆ ಹೋಗೋಣ ನೀನು.
ಹರ್ಕುಣಿ ಗುರುಗಳು ಕೇಳಿದ್ರೆ ಸರ್ ಆಗಲೇ ಹೇಳ್ತೀನಿ ನಾನು. ಸರಿ, ನಾ ಮೆಚ್ಕೊಂಡೆ ಆ ಹುಡುಗನ. ಯಾಕಂದ್ರೆ ಒಬ್ಬ ಕಲಾವಿದ ಒಪ್ಕೊಂತಾನಂದ್ರೆ ಅವ್ನ ದೊಡ್ಡ ಗುಣ ಅದು. ಇವ್ ನಂಗೆ ನೋಡಿ ಇಲ್ಲಿ ಹೊಳೆ ಕಡಿಬಿಡಿಕಿ ಯಾನ್ ದೇಕ್ರಿ ನಾಜುಕ. ಇವ ಪಾರಮ್ಮನ ಅಡ್ರೆಸ್ ಹೇಳ್ರಿ, ಒಬ್ಬ ಗಂಡಸಾದ್ರಿವ. ಅಲ್ಲಿಂದ ಆ ಪಾರಮ್ಮ ಮುದುಕಿಗೆ ಈರ್ಯಾನ್ ಹೆಂಡತಿ ಗಂಗಾನ ಕೂಡ ಸಂಗ್ಯಾ ಹೋಗ್ಬೇಕಂದ್ರೆ ಪಾರಮ್ಮಗೆ ಇವ ಏನ್ ಕೊಟ್ಟ? ಏನ್ ಕೊಟ್ಟಿ? ಹೇಳೇನು ಹೇಳೇನು ನನ್ನ ಯಾಕೆ ಅಳಗಾಡಿಸ್ತಿ?
ಬಗ್ಗಮ್ಮ ಆನ್ ಮಾಡಿ ಹೇಳು.
ಇಲ್ಲಿ ಬಿಡಪ್ಪ, ಬರಂಗಿಲ್ಲ ಬರಂಗಿಲ್ಲ.
ಹೇಳಿ.
ಹೇಳೇನು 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 ಮಾಡ್ಲೇನು ಮಾಡ್ಲೇನು ಮಾಡಿ ಹೋಗಲೇ ಸಂಗ್ಯಾ. ನಾ ಹೊರಗ ಇರತೇನ, ನಾ ಹೊರಗ ಇರತೇನ, ನಾ ಹೊರಗ ಇರತೇನ, ಸಂಗ್ಯಾನ ಒಳಗ ಬಿಡ್ತೇನ. ಏ ಹೆಂಗಾರ ಮಾಡಿ ಪಾರಮ್ಮ ಮುದುಕಿಗೆ ಒಪ್ಪಿಸೋಣ, ಹೆಂಗಾರ ಮಾಡಿ ಪಾರಮ್ಮ ಮುದುಕಿಗೆ ಒಪ್ಪಿಸೋಣ. ನೀನ ಈಶ್ವರ ಸುಳ್ಳ ಮಂದಿ ಬಂದತಿ ಹೇಳೇನ ಹೇಳೇನ ಅನ್ಬೇಡ. ವಿಷಯ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅನ್ಬೇಕು, ಮರ್ಯಾದೆ ಹೋಗಂಗಿಲ್ಲ. ನೋಡ ಮಂಟೇಶ್ ಹಂಗ ಒಪ್ಕೊಂಡ. ಚಲೋ ಮಾಡಿ ಹೇಳ ನೋಡೋಣ. ಇದೆ ಹೌದಾ?
ಜಡ್ಜ್ ಹೇಳ್ಯಾರ ಈಗ.
ಅಯ್ಯ ಅಯ್ಯ, ಅಯ್ಯ. ಏ ಬುಡ್ಬುಡ್ಕಿ,
ಹುಡುಗಿ.
ಏನ್ ಕೊಟ್ಟೆ ಅಂದ್ರೆ ನೀ ಸಂಗ್ಯಾ, ನಿನಗ ಬೆಳ್ಳಿ ಕಡಗ ಕೊಡ್ತೇನೆ ಅಂತ ಕಡಗ ಕೊಟ್ಟಿದ್ದೀಗ. ಯಾರಿಗೆ? ಪಾರಮ್ಮ ಮುದುಕಿಗೆ. ಲೇ ಸಂಗ್ಯಾ, ನೋಡ್ ಕಡಗ ನೋಡ್ಕೊಳಕತ್ತಾನವ. ಹಿರಿಯ ಬರುದರೊಳಗ ಗೌಡ ಹೊರಗ ಬಾರದಿಲ್ಲ. ಏ ಹಿರಿಯ ಬರುದರೊಳಗ ಸಂಗ್ಯಾ ಹೊರಗ ಬಾರದಿಲ್ಲ. ಮಾಡಬಾರದಂತ ಕೆಲಸಕ್ಕ ನನ್ನ ಕರೆದವನ ಸಂಗ್ಯಾ, ನಿನಗ ಹೆಲ್ಪ ಮಾಡೇನ ಸಂಗ್ಯಾ ಬಾಲ ನಮ್ಮ ಗೆಳತನ. ಸವಾಲ್ ಕೇಳ ಮಾಸ್ತರ, ಸವಾಲು ಬರ್ಕೊಳ್ಳಿ ಹಿರಿಯರ. ಸವಾಲ, ವಿಭೂತಿಯನ್ನು ಮೈಗೆ ಹಚ್ಚಿಕೊಳ್ಳುವುದು, ವಿಭೂತಿಯನ್ನು ಮೈಗೆ ಹಚ್ಚಿಕೊಳ್ಳುವುದು ಯಾವ ಸ್ನಾನವೆನಿಸುತ್ತದೆ? ಯಾವತ್ತು ಹರದು ಹೋಗಬಾರ್ದ ಸಂಘ ನಮ್ಮ ಗೆಳತನ. ಯಾವತ್ತು ಹೋಗಬಾರ್ದ ಸಂಘ ನಮ್ಮ ಗೆಳತನ. ಸಾಯೋ ತನಕ ಹಂಗ ಇಬ್ರು ನಾವು ಇರೋಣ. ಕುಂದಗೋಳ ತಾಲೂಕ ಸಂಶಿವಾಯನ, ಧಾರವಾಡ ಜಿಲ್ಲಾ ಸಂಶಿವಾಯನ, ಜಗದ್ಗುರು ಸಿದ್ಧಾರೂಢ ಅಜ್ಜನ ಪಾದಕ್ಕ ನಾವೆಲ್ಲರೂ ಕೂಡಿ ಮಾಡೋಣ ಶರಣ.